ಈಗ ನಿಮ್ಗೆಲ್ಲರಿಗೂ ನಾವು ಇವತ್ತು ಯಾವ ಚಾಪ್ಟರ್ ಮಾಡೋಣ? ಹೊಸದ ತ್ರಿಭುಜಗಳು ಚಾಪ್ಟರ್ ಹೇಳ್ಕೊಡೋಣ, ಹೌದಾ? ಇವಾಗ ನಿಮ್ಗೆ ತ್ರಿಭುಜಗಳಂದ್ರೆ ಏನಂತ ಐಡಿಯಾನ ಗೊತ್ತಿಲ್ಲ. ಸುಮ್ಮನೆ ಹೇಳೋದು ಅಟ್ಟ ಕೇಳ್ರಿ, ನಿಮ್ಗೆ ಏನೂ ಗೊತ್ತಿಲ್ಲ. ತ್ರಿಭುಜ ನೋಡ್ರಿ ಹೆಂಗಿರ್ತತಿ, ಹೆಂಗಿರ್ತತಿ, ಹೆಂಗಿರ್ತತಿ? ತ್ರಿಭುಜ ಅಂದ್ರೆ ಹಿಂಗಿರ್ತತಿ, ಹೌದಾ? ನಾವಿದನ್ನ ನನಗ ತ್ರಿಭುಜ ಅಂದ್ರೆ ಏನಂತ ಹೇಳಿ ಫಸ್ಟ್ ಯಾರು ಹೇಳ್ರಿ,
ದರ್ಗೋಡ್.
ಹೇಳ್ರಿ, ಯಾರು ಹೇಳ್ರಿ, ಅಷ್ಟ್ರು ಹೇಳ್ರಿ.
ಮೂರು ಸರಳ ರೇಖಾಗತವಲ್ಲದ
ಸರಳ ರೇಖಾಗತವಲ್ಲದ ಬಿಂದುಗಳ
ನಾ ಬರೀಲ ಇಲ್ಲಿ ಕೇಳಿ. ತ್ರಿಭುಜ ಅಂದ್ರ ಮೂರು ಸರಳ ರೇಖಾಗತವಲ್ಲದ ಬಿಂದುಗಳನ್ನ ಸೇರಿಸುವ ರೇಖಾಖಂಡಗಳ ಆವೃತ ಜಾಲವನ್ನ ತ್ರಿಭುಜ ಎನ್ನುವರು. ತ್ರಿಭುಜ ಅಂದ್ರೆ ಏನಪ್ಪ? ಮೂರು ಸರಳ ರೇಖಾಗತವಲ್ಲದ ಬಿಂದುಗಳನ್ನ ಸೇರಿಸುವ ಆವೃತ ರೇಖಾಖಂಡಗಳ ಆವೃತ ಜಾಲವನ್ನ ತ್ರಿಭುಜ ಅಂತ ಕರಿತೀವಿ. ಗೊತ್ತಾತು? ಹಂಗಾರ ನೋಡ್ರಿ, ಮೂರು ಸರಳ ರೇಖಾಗತವಲ್ಲದ ಅಂತ ಐತಿ ನೋಡ್ರಿ. ಅವ್ರು ಯಾಕೆ ಸರಳ ರೇಖಾಗತವಲ್ಲದ ಅಂತೇಳಿ ಯಾಕೆ ಮೆನ್ಷನ್ ಮಾಡ್ಯಾರ? ಈ ಮೂರು ಬಿಂದುಗಳು, ಇಲ್ಲೊಂದು ಬಿಂದು ಅದ, ಇಲ್ಲೊಂದು ಬಿಂದು ಅದ, ಇಲ್ಲೊಂದು ಬಿಂದು ಅದ, ಇವ್ರೊಟ್ಟು ಸೇರಿಸಿ ತ್ರಿಭುಜ ಆಗತ್ತೇನ? ಇಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ಯಾರ? ಸರಳ ರೇಖಾಗತವಲ್ಲದ ಅಂದ್ರೆ ಏನು? ಇವು ಸರಳ ಇರಬಾರ್ದು ಒಟ್ಟ. ಹಿಂಗಿದ್ರು ನಡಿತೈತಿ, ಹಿಂಗಿದ್ರು ನಡಿತೈತಿ, ಹಿಂಗಿದ್ರು ನಡಿತೈತಿ, ಒಟ್ಟು ಸರಳ ಇರಂಗಿಲ್ಲ. ಈಗ ಹಿಂಗಿದ್ರು ನಡೀತದೆ, ಹಿಂಗಿದ್ರು ನಡೀತೈತಿ, ಹಿಂಗಿದ್ರು ನಡೀತೈತಿ. ಆದ್ರ ಸರಳ ರೇಖಾಗತವಲ್ಲದ ಈ ರೀತಿ ಇರಬಾರದು. ಸರಳ ರೇಖಾಗತವಲ್ಲದ ತಿಳಿಯಾತತಿ, ಹೌದಾ? ಬಿಂದುಗಳನ್ನ, ಇವು ಬಿಂದುಗಳದಾವ ಇಲ್ಲಿ, ಇವು ಬಿಂದುಗಳನ್ನ ಸೇರಿಸುವ ಏನಿದು? ಸೇರಿಸುವ ರೇಖಾಖಂಡಗಳ, ಇದಕ್ಕೆ ರೇಖಾಖಂಡಗಳಂತ ಕರಿತೀವಿ ನಾವು. ಏನಂತ ಕರಿತೀವಿ?
ರೇಖಾಖಂಡ.
ರೇಖಾಖಂಡಗಳ ಆವೃತ ಜಾಲವನ್ನ ತ್ರಿಭುಜ ಎನ್ನುವರು. ಆವೃತ ಜಾಲವನ್ನ ಏನಂತ ಕರಿತೀವಿ? ತ್ರಿಭುಜ ಎನ್ನುವರು. ಆವೃತ ಅಂದ್ರೆ ಏನ್ ಗೊತ್ತಾನು? ಇಲ್ಲಿದ್ದ ಸ್ಟಾರ್ಟ್ ಆಗಿ ಇಲ್ಲಿಗೆ ಬಂದ್ ಎಂಡಾದ್ರೆ ಅದನ್ನ ಆವೃತ ಜಾಲ ಅಂತ ಕರಿತೀವಿ. ಏನಂತ ಕರಿತೀವಿ? ಆವೃತ ಜಾಲ ಅಂತ ಕರಿತೀವಿ. ಈ ಒಂದು ಕಿರಣ ಈ ಬಿಂದುವಿನಿಂದ ಸ್ಟಾರ್ಟ್ ಆಗಿ, ಈ ಬಿಂದುವಿನಿಂದ ಸ್ಟಾರ್ಟ್ ಆಗಿ ಹೊಳ್ಳಿ ಇಲ್ಲಿಗೆ ಬರ್ಬೇಕಲ್ಲ. ಇಲ್ಲಿ ಬಿಂದುವಿನಿಂದ ಸ್ಟಾರ್ಟ್ ಆಗಿ ಇಲ್ಲಿ ಬಿಂದು ಸ್ಟಾರ್ಟ್ ಆಗಿ ಹಿಂಗ ಹೋದ್ರ ಆವೃತ ಜಾಲ ಅನ್ನಂಗಿಲ್ಲ.
ಜಾಲ.
ಆದಿ ಬಿಂದುವಿನಿಂದ ಸ್ಟಾರ್ಟ್ ಆಗಿ ಅಂತ್ಯ ಬಿಂದುವಿಗೆ ಕೊನೆಗೊಂಡ್ರ ಅದನ್ನ ನಾವೇನಂತ ಕರಿತೀವಿ? ಆವೃತ ಜಾಲ ಅಂತ ಕರಿತೀವಿ. ಅರ್ಥ ಆತು? ಇಲ್ಲೇ ಏನಪ್ಪಾ ಮೂರು ಬಿಂದು ಇರ್ತಾವ, ಹೌದಾ? ರೇಖಾಖಂಡಗಳು ಆದಿ ಬಿಂದುವಿನಿಂದ ಸ್ಟಾರ್ಟ್ ಆಗಿ ಅಂತ್ಯ ಬಿಂದುವಿನವರೆಗೆ ಬಂದು ಕೂಡಿದ್ರ ಅದನ್ನ ನಾವು ತ್ರಿಭುಜ ಅಂತೀವಿ. ಇದಕ್ಕೆ ನಾವೇನಂತ ಕರಿತೀವಿ? ಆವೃತ ಜಾಲ ಅಂತ ಕರಿತೀವಿ. ಅರ್ಥ ಆತು? ಓಕೆ.
ತ್ರಿಭುಜ ಅಂದ್ರೆ ಅರ್ಥ ಆತ? ಹಂಗಾರ ತ್ರಿಭುಜದೊಳಗ ಎಷ್ಟು ವಿಧಗಳದಾವು ಅಂತ?
ಎರಡು ವಿಧಗಳು.
ಎರಡು ವಿಧಗಳದಾವ. ಓಕೆ, ಎರಡು ವಿಧಗಳದಾವ ತ್ರಿಭುಜದೊಳಗ. ಹೌದಾ? ಯಾವ್ಯಾವ ವಿಧಗಳಪ್ಪ ಅವು ಹೇಳ್ರಿ.
ಬಾಹುಗಳ ಆಧಾರದ ಮೇಲೆ, ಕೋನಗಳ ಆಧಾರದ ಮೇಲೆ.
ಒಂದನೇದು ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳು ಎಷ್ಟ ಬರಲಿ.
ಆಧಾರದ ಮೇಲೆ.
ಹಾ.
ಓಕೆ, ಇನ್ನೊಂದು
ಕೋನಗಳ ಆಧಾರದ ಮೇಲೆ.
ಕೋನಗಳ ಆಧಾರದ ಮೇಲೆ.
ಕೋನಗಳ ಆಧಾರದ ಮೇಲೆ ತ್ರಿಭುಜಗಳು.
ಆಧಾರ.
ಅರ್ಥ ಆಗತೈತಿ? ಒಂದ್ಯಾವುದು ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳು, ಇನ್ನೊಂದು ಕೋನಗಳ ಆಧಾರದ ಮೇಲೆ ತ್ರಿಭುಜಗಳು.
ಕೋನ.
ಓಕೆ, ಇವಾಗ ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳು ತಗೊಂಡು, ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳು. ಹೌದಾ? ಈ ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳು ಅಂತ ಎಷ್ಟು ರೀತಿ ಅದಾವಪ್ಪ ಇದ್ರೊಳಗ?
ಮೂರು ರೀತಿ.
ಮೂರು ರೀತಿ ಅದಾವ. ಯಾವ್ಯಾವ ಹೇಳ್ತೀರಿ?
ಸಮಬಾಹು ತ್ರಿಭುಜ,
ಎಸ್, ಒಂದನೇದು ಸಮಬಾಹು ತ್ರಿಭುಜ.
ಸಮದ್ವಿಬಾಹು ತ್ರಿಭುಜ. ತ್ರಿಭುಜ.
ಎಸ್,
ಸಮದ್ವಿಬಾಹು ತ್ರಿಭುಜ.
ಸಮದ್ವಿಬಾಹು ತ್ರಿಭುಜ,
ಸಮದ್ವಿಬಾಹು ತ್ರಿಭುಜ,
ತ್ರಿಭುಜ. ವಿಷಮಬಾಹು
ವಿಷಮಬಾಹು ತ್ರಿಭುಜ,
ತ್ರಿಭುಜ.
ವಿಷಮಬಾಹು ಅಥವಾ
ಅಸಮ ಬಾಹು ತ್ರಿಭುಜ.
ಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ವಿಷಮಬಾಹು ತ್ರಿಭುಜ ಅಂತೇಳಿ ಮೂರು ರೀತಿಯ ತ್ರಿಭುಜಗಳು ಎದರೊಳಗಿರ್ತಾವ? ಬಾಹುಗಳ ಆಧಾರದ ಮೇಲೆ ಇರ್ತಾವ. ಹೌದಾ? ಹಂಗಾದ್ರ ಸಮಬಾಹು ತ್ರಿಭುಜ ಅಂದ್ರೆ ಏನು?
ಮೂರು ಬಾಹುಗಳು ಸಮನಾಗಿರ್ತವೆ.
ಮೂರು ಬಾಹುಗಳು ಸಮವಾಗಿರ್ಬೇಕು.
ಮೂರು ಬಾಹುಗಳು ಸಮವಾಗಿರ್ಬೇಕು,
ಮೂರು ಕೋನಗಳು ಸಮವಾಗಿರ್ಬೇಕು.
ಮೂರು ಬಾಹುಗಳು ಸಮ ಇರ್ಬೇಕು, ಮೂರು ಕೋನಗಳು ಸಮ ಇರ್ಬೇಕು. ಅಂತ ತ್ರಿಭುಜಗಳನ್ನ ನಾವೇನಂತ ಕರಿತೀವಿ?
ಮೂರು ಕೋನಗಳು
ಸಮಬಾಹು.
ಸಮಬಾಹು ತ್ರಿಭುಜಗಳು ಅಂತ ಕರಿತೀವಿ. ಹೌದಾ? ಹಂಗ ನೋಡ್ರಿ, ಇದು ಎ, ಇದು ಬಿ, ಇದು ಸಿ, ಇವು ಕೋನ ಇವು. ಹೌದಾ? ಇವು ಮೂರು ಬಾಹುಗಳು ಸಮ ಅದಾವು, ಸಮ ಅದಾವು.
ಹಾ.
ಹಂಗಾರ ಒಳಗಿನ ಕೋನಗಳು ಏನಿರ್ಬೇಕು? ಸಮ ಇರ್ಬೇಕು.
ಸಮ ಇರ್ಬೇಕು.
ಯಾವುದೇ ಒಂದು ತ್ರಿಭುಜದ ಬಾಹುಗಳು ಸಮ ಸಮ ಅದಾವ ಅಂದ್ರ ಅವಕ್ರ ಒಳಗಡೆ ಇರುವಂತ ಕೋನಗಳು ಏನಾಗಿರ್ತಾವು? ಸಮ ಆಗಿರ್ತಾವ, ನಮಗ್ ಗೊತ್ತದ.
ಸಮ ಇರ್ಬೇಕು.
ಹೌದಾ? ಹಂಗಾದ್ರೆ ಎಕ್ಸ್ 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 ತ್ರಿಭುಜದ ಎಲ್ಲಾ ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಇರ್ತದೆ?
180.
ನಮಗ್ ಗೊತ್ತದ, ತ್ರಿಭುಜದ ಎಲ್ಲಾ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಇರ್ತದ. ಹೌದಾ? ಹಂಗಾರ ಎಷ್ಟು ಎಕ್ಸ್ ಅದಾವ ಇಲ್ಲಿ?
ಮೂರು X.
X plus X plus X ಸೇರಿದ್ರ 180 degree ಆಗ್ತಾವಂತ ನಮಗ್ ಗೊತ್ತದ.
180.
ಒಳಕೋನಗಳ ಮೊತ್ತ ಎಷ್ಟು ಎಕ್ಸ್ ಅದು?
ಮೂರು ಎಕ್ಸ್.
180. ಅವಾಗ ಎಕ್ಸ್ is ಕೊಟ್ಟು
180 divided by 3.
ಮೂರೊಂದೇ ಮೂರು ಅರವತ್ತು, ಎಕ್ಸ್ is ಕೊಟ್ಟು 30 ಆಯ್ತು. ಒಂದ್ ಎಕ್ಸ್, ಎರಡು ಎಕ್ಸ್, ಮೂರು ಎಕ್ಸ್, ಎಕ್ಸ್ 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 ಬರ್ಕೊಂಡಿನಿ. ಇವಷ್ಟು ಮತ್ತೆ ಎಷ್ಟು ಇರ್ತೈತೆ? 180 ಡಿಗ್ರಿ ಇರ್ತದೆ. ಅವಾಗ ಮೂರು ಎಕ್ಸ್, ಇವು ಎಷ್ಟು ಎಕ್ಸ್ ಅದಾವ?
ಮೂರು
ಮೂರು X is ಕೊಟ್ಟು 180 ಆತು.
ಮೂರು X
ಇದು ಇಂಟು ಅದ, ಈ ಸೈಡ್ ಹೋದ್ರೆ ಏನಾಗುತ್ತೆ?
divided by
divided by ಆಗುತ್ತೆ. ಅವಾಗ 180 ಡಿವೈಡ್ ಬೈ 3 ಮಾಡಿದ್ರೆ 60 ಬರ್ತದ. ಹಂಗಾರೆ ಎಕ್ಸ್ 60 ಅಂದ್ರೆ ಉಳ್ಕೆದೆಲ್ಲ ಎಷ್ಟು ಇರ್ತಾವ?
ಇರ್ತಾವು. ಹಂಗಾರೆ ಗೊತ್ತಾತು ತ್ರಿಭುಜ ಸಮಬಾಹು ತ್ರಿಭುಜ ಅಂದ್ರೆ ಏನ್ ಗೊತ್ತಾತು? ಸಮಬಾಹು ತ್ರಿಭುಜ ಅಂದ್ರ ಬಾಹುಗಳು ಸಮ ಇರ್ತಾವ, ಕೋನಗಳು ಸಮ ಇರ್ತಾವ, ಅಂತ ತ್ರಿಭುಜವನ್ನ ಸಮಬಾಹು ತ್ರಿಭುಜಗಳು ಅಂತ ಕರಿತೀವಿ. ಅರ್ಥ ಆತು? ನೆಕ್ಸ್ಟ್ ಸಮದ್ವಿಬಾಹು ತ್ರಿಭುಜ ಅಂದ್ರೆ ಏನು?
ಎರಡು ಬಾಹುಗಳು ಸಮವಾಗಿದ್ದು ಒಂದು ಬಾಹು ಮಾತ್ರ ಬೇರೆ.
ಎರಡು ಬಾಹುಗಳು ಮಾತ್ರ ಸಮವಾಗಿದ್ದು ಉಳಿದಂತ ಬಾಹು ಏನಾಗಿರ್ತದ? ಒಂದು ಸಮ ಇರಂಗಿಲ್ಲ. ಅಂತ ತ್ರಿಭುಜವನ್ನ ನಾವೇನಂತ ಕರಿತೀವಿ?
ಸಮದ್ವಿಬಾಹು.
ಸಮದ್ವಿಬಾಹು ತ್ರಿಭುಜಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹಿಂಗಿರ್ತದ, ಹಿಂಗಿರ್ತದ, ಇಷ್ಟ ಇರ್ತದ. ಹೌದು, ಇಲ್ಲೇ ಎರಡು ಬಾಹುಗಳು ಸಮ ಅದಾವಂದ್ರ ಅವು ಅದ್ರೊಳಗಿರುವಂತ ಎಲ್ಲ ಕೋಣಗಳು ಏನಾಗಿರ್ತಾವು? ಸಮಾನ ಇರ್ತಾವ. ನೋಡ್ರಿ, ಇವು ಬಾಹು ಸಮ ಅದಾವು, ಇದೊಂದು ಬಾಹು ಸಮ ಇಲ್ಲ. ಆದ್ರೆ ಇವು ಕೋಣಗಳು ಏನಿರ್ತಾವು? ಸಮಾನ ಇರ್ತಾವು.
ಸಮಯ.
ಆದ್ರೆ ಇದು ಏನಿರ್ತದ? ಸಮ ಇರಂಗಿಲ್ಲ. ಇದು ಸಮ ಇತ್ತಂದ್ರೆ ಇದು ಯಾವ ತ್ರಿಭುಜ ಆಗ್ತೈತೆ? ಸಮಬಾಹು ತ್ರಿಭುಜ ಆಗ್ತೈತೆ.
ಸಮಬಾಹು.
ಹೌದಾ? ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಎಲ್ಲಾ ಬಾಹುಗಳು ಸಮವಾಗಿದ್ದು ಅಂದ್ರ ಅವುಗಳಲ್ಲಿರುವಂತ ಎಲ್ಲಾ ಕೋಣಗಳು ಏನಾಗಿರ್ತಾವು? ಸಮಾನ ಇರ್ತಾವು. ಆದ್ರೆ ಎರಡು ಬಾಹುಗಳು ಮಾತ್ರ ಸಮ ಇದ್ದಾಗ ಅವುಗಳ ಏನಿರ್ತಾವ ಕೋಣಗಳು? ಎರಡು ಸಮ ಇರ್ತಾವು, ಒಂದು ಸಮ ಇರಂಗಿಲ್ಲ. ಅರ್ಥ ಆತಪ್ಪಿ? ನೆಕ್ಸ್ಟ್ ಏನಪ್ಪಾ? ವಿಷಮಬಾಹು ತ್ರಿಭುಜ. ವಿಷಮಬಾಹು ತ್ರಿಭುಜ ಅಂದ್ರೆ ಹೆಸರ ಹೇಳುವಂಗ ಯಾವ ಕೋಣಗಳು ಸಮ ಇರಂಗಿಲ್ಲ, ಯಾವ ಬಾಹುಗಳು ಸಮ ಇರಂಗಿಲ್ಲ. ಅಂತ ತ್ರಿಭುಜನ ಏನಂತ ಕರಿತೀವಿ?
ವಿಷಮಬಾಹು.
ವಿಷಮಬಾಹು ತ್ರಿಭುಜ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಕೊಡ್ಬೇಕಂದ್ರ ಇಟ್ಟಿರ್ತದ ತಡಿ, ಎಷ್ಟು ಯಾವ ಸಮ ಅಂತ ಕಾಣಿಸ್ತತಿ? ಕಾಣ್ಸಾಕತ್ತೈತಲ್ಲ.
ಹಾ, ಅದಕ್ಕೆ ಹಾ.
ಇದ್ರಾಗ ಇದು ಯಾವ ಸಮ ಅದಾವನ?
ಇಲ್ಲ.
ಇಲ್ಲ. ಕೋನಗಳ ಸಮ ಅದಾವನ? ಇಲ್ಲ. ಹಂಗಾರೆ ಇದನ್ನ ಏನಂತ ಕರಿತೀವಿ? ವಿಷಮಬಾಹು ತ್ರಿಭುಜ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಷಮಬಾಹು ತ್ರಿಭುಜ ಅಂತ ಕರಿತೀವಿ. ಅರ್ಥ ಆತು? ಹಂಗಾದ್ರೆ ಇವು ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳು ಯಾವ್ಯಾವ ಅಂತ ಗೊತ್ತಾತು? ಸಮಬಾಹು ತ್ರಿಭುಜ, ವಿಷಮ ದ್ವಿಬಾಹು ತ್ರಿಭುಜ, ವಿಷಮಬಾಹು ತ್ರಿಭುಜ. ಅರ್ಥ ಆತಪ್ಪಿ? ನೆಕ್ಸ್ಟ್ ಏನಪ್ಪಾ ಹಂಗಾರ? ಕೋನಗಳ ಆಧಾರದ ಮೇಲೆ ತ್ರಿಭುಜಗಳು ಅಂತ ಬರ್ತದ.
ಕೋನಗಳ ಆಧಾರದ ಮೇಲೆ.
ಏನ್ ಬರ್ತದ?
ಕೋನಗಳ
ಕೋನಗಳ ಆಧಾರದ ಮೇಲೆ ತ್ರಿಭುಜಗಳು.
ಕೋನಗಳ ಆಧಾರ ಮೇಲೆ ತ್ರಿಭುಜ.
ಕೋನಗಳ ಆಧಾರದ ಮೇಲೆ ತ್ರಿಭುಜಗಳು ಅಂದಾಗ ಎಷ್ಟು ರೀತಿ ತ್ರಿಭುಜಗಳು ಬರ್ತಾವ?
ಮೂರು ರೀತಿ.
ಮೂರು ರೀತಿ ತ್ರಿಭುಜಗಳು ಬರ್ತಾವ. ಒಂದನೇದು ಹೇಳ್ರಿಪ್ಪ.
ಲಘು ಕೋನ.
ಎಸ್, ಲಘು ಕೋನ ತ್ರಿಭುಜ,
ತ್ರಿಭುಜ. ಲಂಬ ಕೋನ ತ್ರಿಭುಜ.
ಲಂಬ ಕೋನ
ಲಂಬ ಕೋನ ತ್ರಿಭುಜ.
ವಿಶಾಲ ಕೋನ ತ್ರಿಭುಜ.
ವೆರಿ ಗುಡ್, ವಿಶಾಲ ಕೋನ ತ್ರಿಭುಜ. ಹೌದಾ? ಇಲ್ಲಿ ನೋಡ್ರಿ, ಹೆಸರ ಹೇಳುವಂಗ ಲಘು ಕೋನ ತ್ರಿಭುಜ ಅಂದ್ರೇನು? ಎಲ್ಲಾ ಕೋನಗಳು ಏನಾಗಿರ್ತಾವ?
ಸಮ.
ಲಘು ಕೋನಗಳಾಗಿರ್ತಾವ. ಸಮ ಅಂದ್ರು ಒಂದ ಏನಾಗಿರ್ತಾವಪ್ಪ?
90 ಡಿಗ್ರಿ ಒಳಗಿರ್ತಾವ.
ಎಲ್ಲಾ ಕೋನಗಳು ಲಘು ಕೋನಗಳಾಗಿರ್ತಾವ. ಫಾರ್ ಎಕ್ಸಾಂಪಲ್ ನೋಡ್ರಿ, ಎ ಬಿ ಸಿ ಎಲ್ಲಾ ಕೋನಗಳು ಏನಾಗಿರ್ತಾವ? ಲಘು ಕೋನ ಆಗಿರ್ತಾವ.
ಲಘು ಕೋನಗಳು.
ಹೆಂಗಿದ್ರು ಇದಕ್ಕೆ ನಾವು ಲಘು ಕೋನನ ಅಂತೀವಿ.
ಏನಂತೀವಿ ಇದಕ್ಕ? ಲಘು ಕೋನನ ಅಂತೀವಿ. ಎಲ್ಲ ಕೋನಗಳು ಸಮ ಇರ್ತಾವನ? ಇಲ್ಲ. ಸಮ ಇರ್ಬೇಕಂತ ಇಲ್ಲ, ಬಾಹುಗಳು ಸಮ ಇರ್ಬೇಕಂತಿಲ್ಲ. ಒಟ್ಟು ಎಲ್ಲಾ ಕೋನಗಳು ಯಾವ ಕೋನಗಳಾಗಿರ್ತಾವ? ಲಘು ಕೋನಗಳಾಗಿರ್ತಾವ.
ಲಘು
ಅರ್ಥ ಆಗತೈತಿ? ಏನ ಕನ್ಫ್ಯೂಸ್ ಆಗತೈತೆ ಮತ್ತೆ ಅಪ್ಪಿ? ಏನ್ ಕನ್ಫ್ಯೂಸ್ ಕೇಳ ನನಗೇನ್ ಕನ್ಫ್ಯೂಸ್ ಆಗತೈತಿ?
ಅದಂಗಿಲ್ಲ.
ಅದೇ ಲಘು ಕೋನ ಆಗತ್ತ? ಇಂಚು ಪಟ್ಟಿ ತಗೊಂಡ್ ಆಡಿದ್ರು ನಿಂಗೆ ಲಘು ಕೋನನ ಸಿಗ್ತಾವ.
ಹೌದು, ಈಗ ಅದೇನ್ರ ನೆಟ್ ಬಿತ್ತಂದ್ರ ಅಷ್ಟ ಅಲ್ಪ.
ನೀನು ಸಮಬಾಹು ತ್ರಿಭುಜನ ಬೇರೆ, ಸಮಬಾಹು ತ್ರಿಭುಜ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರಿ. ಸಮಬಾಹು ತ್ರಿಭುಜ ಲಘು ಕೋನ ಬರ್ತಿದ್ವು, ಅಲ್ಲಿ ಬಾಹುಗಳು ಸಮ ಇರ್ತಿದ್ವು ಮತ್ತು ಕೋನಗಳು ಸಮವಾಗಿರ್ತಿದ್ವು. ಅಂತ ಕೋನ, ಅಂತ ತ್ರಿಭುಜಗಳನ್ನ ನಾವು ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಆದ್ರೆ ಇಲ್ಲಿ ಏನೈತಿ? ಲಘು ಕೋನ ತ್ರಿಭುಜ ಅಂತ ಐತಿ. ಇದಕ್ಕೂ ನಾವು ಲಘು ಕೋನ ತ್ರಿಭುಜ ಅಂತೀವಲ್ಲ. ಬಾಹುಗಳು ಸಮ ಇರ್ಬೇಕಂತಿಲ್ಲ, ಕೋನಗಳು ಸಮ ಇರ್ಬೇಕಂತ ರೂಲ್ಸ್ ಇಲ್ಲ. ಅರ್ಥ ಆಯ್ತು?
90 ಡಿಗ್ರಿಗಿಂತ ಒಳಗಿನ.
ಹಾ, ಮತ್ತೆ ಲಘು ಕೋನ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರ್ತದಲ್ಲ. ಅರ್ಥ ಆತ? ಇದು ಏನಂತೀವಪ್ಪ ನಾವು? ಲಘು ಕೋನ ತ್ರಿಭುಜ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಯಾವುದು? ಲಂಬ ಕೋನ ತ್ರಿಭುಜ.
ಲಂಬ ಕೋನ ತ್ರಿಭುಜ.
ಯಾವ್ದಾದರೂ ಒಂದು ಬಾಹು ಮಾತ್ರ ಎಷ್ಟು ಡಿಗ್ರಿ ಇರ್ತದ?
90.
90 ಡಿಗ್ರಿ ಇರ್ತದ.
90.
ಅಂತ ತ್ರಿಭುಜವನ್ನ ನಾವು ಏನಂತ ಕರಿತೀವಿ? ಲಂಬ ಕೋನ ತ್ರಿಭುಜ.
ಲಂಬಕೋನ.
ಒಂದು ತ್ರಿಭುಜದೊಳಗ ಎರಡು ಲಂಬ ಕೋನಗಳು ಸಿಗಕ್ ಸಾಧ್ಯನಾ?
ಇಲ್ಲ.
ಒಂದ್ ವೇಳೆ ಸಿಕ್ಕರೆ ಯಾವ ರೀತಿ ಆಗ್ಬೋದು ನೋಡ್ರಿ. ಇದೊಂದು ಲಂಬ ಕೋನ ಅದ, ಇದೊಂದು ಲಂಬ ಕೋನ ಅದ. ಇದು ತ್ರಿಭುಜ ಆಗುತ್ತೆ ಇದು?
ಚೌಕ.
ನಮಗ್ ಗೊತ್ತದ. ಏನ್ ಗೊತ್ತದ? ತ್ರಿಭುಜದೊಳಗ ಎಷ್ಟು ಡಿಗ್ರಿ ಇರ್ಬೇಕು? 180 ಡಿಗ್ರಿಗಿಂತ ಮೀರ್ಬಾರ್ದು, ಅದ್ರೊಳಗ ಇರ್ಬೇಕು. 90 90 180 ಆತಿಲ್ಲಿ. ಇದು ಮ್ಯಾಲ ಹೋಗ್ತದ, ತ್ರಿಭುಜ ಆಗಂಗಿಲ್ಲ. ತ್ರಿಭುಜ ಆಗ್ಬೇಕಂದ್ರ ಇವು ಏನಾಗ್ಬೇಕು? ಹಿಂಗ ಆಗ್ಬೇಕು. ಅವಾಗ ಮಾತ್ರ ಇದೆಷ್ಟು ಡಿಗ್ರಿ ಆಗ್ತದ? 180 ಡಿಗ್ರಿ ಆಗ್ತದ. ಯಾವುದೇ ಒಂದು ತ್ರಿಭುಜದಲ್ಲಿ ಒಂದು ಮಾತ್ರ ನಮಗ ಲಂಬ ಕೋನ ಉಂಟಾಗ್ತದ. ನಾವು ಎಷ್ಟೋ ಪ್ರಯತ್ನ ಪಟ್ಟರು ಎರಡು ಲಂಬ ಕೋನ ನಮ್ಗೆ ಏನಾಗಂಗಿಲ್ಲ, ಸಿಗಂಗಿಲ್ಲ. ಅರ್ಥ ಆಯ್ತು? ಲಂಬ ಕೋನ ತ್ರಿಭುಜ ಅಂದ್ರೆ ಏನು? ಯಾವ್ದಾದ್ರು ಒಂದು ಭಾಗ ಎಷ್ಟು ಡಿಗ್ರಿ ಇರ್ತದ? 90 ಡಿಗ್ರಿ ಇರ್ತದ. ಉಳ್ಕಿದ್ದೆಲ್ಲ 40 ಅವು ಎಷ್ಟು ನಮಗೆ ಗೊತ್ತಿಲ್ಲ. ಒಟ್ಟು ಒಂದು ಭಾಗ ಮಾತ್ರ ಏನಿರ್ಬೇಕ? 90 ಡಿಗ್ರಿ ಇರ್ಬೇಕು. ನೆಕ್ಸ್ಟ್ ವಿಶಾಲ ಕೋನ ತ್ರಿಭುಜ ಅಂದ್ರೆ ಏನು? ವಿಶಾಲ ಕೋನ ತ್ರಿಭುಜ ಅಂದ್ರೆ ಏನ್ ಗೊತ್ತನು?
90 ಡಿಗ್ರಿ.
ಯಾವ್ದಾದ್ರೂ ಒಂದು ಬಾಹು ಎಷ್ಟು ಡಿಗ್ರಿ ಇರ್ತದ?
90 ಡಿಗ್ರಿಗಿಂತ ಹೆಚ್ಚು.
ಡಿಗ್ರಿಗಿಂತ ಹೆಚ್ಚಿರುವಂತ ತ್ರಿಭುಜಗಳನ್ನ ನಾವು ಏನಂತ ಕರಿತೀವಿ? ವಿಶಾಲ ಕೋನ ತ್ರಿಭುಜಗಳು ಅಂತ ಕರಿತೀವಿ.
ವಿಶಾಲ.
ಅರ್ಥ ಆತು? ಇದು ನಿಮ್ಗ ಇಷ್ಟಪ್ಪ. ಇದು ಕೋನಗಳ ಬಗ್ಗೆ ಅಥವಾ ತ್ರಿಭುಜಗಳ ಬಗ್ಗೆ ನಿಮ್ಗೊಂದ್ ಸ್ವಲ್ಪ ಸಂಕ್ಷಿಪ್ತವಾದಂತಹ ಮಾಹಿತಿ, ಹೌದಾ? ಇವಾಗ ಇವು ಏನು ವಿಶಾಲ ಕೋನ ಅದಾವು, ಲಂಬ ಕೋನ ಅದಾವು, ಲಘು ಕೋನ ಅದಾವು, ಸಮಬಾಹು ಅದಾವು, ಸಮದ್ವಿಬಾಹು ಅದಾವು, ವಿಷಮಬಾಹು ಅದಾವು. ಇವಕ್ಕೆ ಸ್ವಲ್ಪ ಏನ್ ಮಾಡೋಣ ಇವಾಗ? ಸ್ವಲ್ಪ ಒಗ್ಗರಣೆ ಹಾಕು. ಒಗ್ಗರಣೆ ಅಂದ್ರೆ ಕೇಳಿರ್ಲ್ವ? ಕೇಳಿಲ್ಲ? ಈಗ ಹಾಕೊಂಡು ನೋಡಿ ಹೇಳ್ತೀನ. ಇದು ಯಾವ ತ್ರಿಭುಜಪ್ಪ?
ಸಮಬಾಹು.
ಒಟ್ಟು ಲಘು ಕೋನ ತ್ರಿಭುಜ ಇದು, ಹೌದಾ? ಒಟ್ಟು ಲಘು ಕೋನ ತ್ರಿಭುಜ. ಎಲ್ಲಾ ಕೋನಗಳು ಏನದಾವು? ಲಘು ಅದಾವನ? ಲಘು ಕೋನ ತ್ರಿಭುಜ. ಬಾಹುಗಳು ಹೆಂಗರಿ ನಮ್ಮ ಸಂಬಂಧ, ಹೌದಾ? ಲಘು ಕೋನ ತ್ರಿಭುಜ ಹಂಗಾರ ತ್ರಿಭುಜದ ಸುತ್ತಳತೆಯನ್ನ ಕಂಡುಹಿಡಿಯುವ ಫಾರ್ಮುಲಾ ಏನದ? ಒಂದು ತ್ರಿಭುಜದ
1/2.
1/2.
ಇಂಟು ಪಾದ ಇಂಟು ಅಂತ ಅದ.
ಎತ್ತರ.
ಐತಿ? ಕೇಳಿರಿ ಎಲ್ಲಾರ ಜೀವನದಾಗ ಒಮ್ಮೆರ ಕೇಳಿರಿ.
ಹಾ. ಹಾ.
ಈಗ ನೋಡ್ರಪ್ಪ ಹಂಗಾರ ಇದು ಎ, ಇದು ಬಿ, ಇದು ಸಿ ಆಗ್ತದ. ಇದ್ರೊಳಗ ಪಾದ ಯಾವ್ದು? ಬಿ ಸಿ ಪಾದ ಆಗ್ತದ.
ಬಿಸಿ ಪಾದ.
ನಾವ್ ಯಾವಾಗ್ಲೂ ಎತ್ತರವನ್ನ ಅಳಿಬೇಕಂದ್ರ ಲಂಬ ಎತ್ತರವನ್ನ ಅಳಿಬೇಕ. ಅದು ಯಾವ್ದಕ್ಕೂ ಯಾವ್ದ್ರ ಮ್ಯಾಲ ನಿಂತಿರ್ಬೇಕ? ಪಾದದ ಮ್ಯಾಲೆ ನಿಂತಿರ್ಬೇಕ.
ಪಾದದ ಮ್ಯಾಗ.
ಹಂಗಾರ ಇದು ಪಾದ, ಇದು ಸ್ಟೇಟ್, ಇಲ್ಲಿ ಒಂದ್ ಎಳಿತೀವಿ. ಇದು ಎಷ್ಟು ಡಿಗ್ರಿ ಇರ್ತದ? 90 ಇರ್ತದ.
90 ಡಿಗ್ರಿ.
ಇದಕ್ಕೆ ಏನಂತ ಹೆಸರು ಕೊಡ್ರಿ? ಡಿ ಅಂತ ಹೆಸರು ಕೊಡ್ರಿ.
ಡಿ.
ಅವಾಗ ಏನ್ ಬರಿತೀವಪ್ಪ ನಾವು? ಎ ಡಿ ಲಂಬ ಯಾವ್ದಕ್ಕ? BC. ಲಘು ಕೋನ ತ್ರಿಭುಜ ಇದ್ದಾಗ ಅದರ ಎತ್ತರ ಕೋನದ ಒಳಗಡೆನ ಸಿಗ್ತದ. ತಲೆಗೋತು? ಓಕೆ, ಹಂಗಾರ ಲಂಬ ಕೋನ ಇದ್ದಾಗ ಏನಾಗ್ತದ? ಇದು ಲಂಬ ಕೋನ ತ್ರಿಭುಜ.
ಒಂದು ಬಾಹುವಿನ 90 ಡಿಗ್ರಿ ಆಗಿರ್ತದೆ.
ಎಸ್, ಏನಾಗಿರ್ತದ? ನಮಗ್ ರೂಲ್ಸ್ ಏನದ? ಒಟ್ಟ ಲಂಬ ಎತ್ತರ ನಮಗೇನಾಗ್ಬೇಕು? ಸಿಗ್ಬೇಕು. ಅದು ಯಾವ್ದ್ರ ಮ್ಯಾಲ ಇರ್ಬೇಕು? ಪಾದದ ಮ್ಯಾಗ ಇರ್ಬೇಕು.
ಪಾದದ ಮ್ಯಾಗ.
ಅರ್ಥ ಆಗತೈತಿ? ಅಥವಾ ಪಾದವನ್ನ ವೃದ್ಧಿಸಿದ್ರು ಸಿಗ್ತದ, ನಡೀತದ. ಒಟ್ಟು ಪಾದಕ್ಕೆ ಏನಿರ್ಬೇಕದ? ಟಚ್ ಇರ್ಬೇಕು. ಹೌದಾ? ಇಲ್ಲಿ ನೋಡ್ರಪ್ಪ, ನಾವು ಇಲ್ಲಿ ಅದ ಹಿಂಗ್ ತಗೊಳಕ್ ಬರ್ತತನ ಎತ್ತರ?
ಇಲ್ಲ.
ಬರಂಗಿಲ್ಲ. ಹೌದಾ? ಮತ್ತ ಹಿಂಗ್ ತಗೊಳಕ್ ಬರ್ತತನ? ಬರಂಗಿಲ್ಲ. ಇಲ್ಲಿ ಮಾತ್ರ ಲಘು ಕೋನ ಆಗ್ತದ.
ಇಲ್ಲ.
ಆದ್ರ ಇದ ಬಾಹುನ ಏನಾಗಿರ್ತತಿ? ಲಂಬ ಎತ್ತರ ಆಗಿರ್ತದ. ಈ ಬಿ ಸಿ ಪಾದ ಯಾವ್ದಕ್ಕ? ಎ ಬಿ ಗೆ. ಹಂಗಾರೆ ಅಂದ್ರೆ ಏನಂತ ಬರೀಲಿ? ಎ ಬಿ ಲಂಬ ಬಿ ಸಿ.
ಲಂಬ.
ಎತ್ತರ ಹೆಂಗ್ ಕಂಡುಕೊಳ್ಳಕತ್ತೀವಿ ಗೊತ್ತಾತು? ಹೌದಾ? ನಿಮ್ಮ ಪಾದ ಬಿ ಸಿ ಪಾದ ಬರಿತೀರಿ, ಇಂಟು ಎತ್ತರ ಅಂದ್ರ ಎ ಬಿ ಬರೀತೀರಿ. ಕ್ಲಿಯರ್ ಆಗತ್ತಪ್ಪ? ಏನಾರ ಡೌಟ್ ಅದ? ಹಾ, ಏನಿಲ್ಲ.
ಏನಿಲ್ಲ.
ಹೌದಾ? ನೆಕ್ಸ್ಟ್ ಏನ್ ನೋಡ್ರಪ್ಪ, ವಿಶಾಲ ಕೋನ ತ್ರಿಭುಜ ಅಂದ್ರೆ ಇನ್ನೊಂದ್ ತರ ತ್ರಿಭುಜ ಅಂತ ಬರ್ತಾವ ನಿಮ್ಗೆ. ಹಿಂಗಿರ್ತದ, ಹಿಂಗಿರ್ತದ, ಹಿಂಗಿರ್ತದ. ಇದು ಎ, ಇದು ಬಿ, ಇದು ಸಿ ಅಂತ ಇರ್ತದ. ಇದು ಏನಿರ್ತದ? 90 ಡಿಗ್ರಿಗಿಂತ ಜಾಸ್ತಿ ಇರ್ತದ. ಫಾರ್ ಎಕ್ಸಾಂಪಲ್ 120 ಅಂತ ಇಟ್ಕೊಳ್ಳಿ. ಹೌದಾ? ಇದಕ್ಕೆ ನಾವು ಲಂಬ ಎತ್ತರವನ್ನ ಎಳಿಬೇಕು. ಹೆಂಗ್ ಎಳಿತೀವಿ?
ಪಾದವನ್ನು ಬೆಳೆಸ್ತೇವೆ.
ಹೌದಾ? ಈಗ ನಾ ಹೇಳಿನಿ, ನೀವು ಹಿಂಗ್ ಹೇಳಾಕತ್ತೀರಿ. ನಾ ಹೇಳ್ಲಿಕ್ಕಂದ್ರ ನಾ ಇಲ್ಲೇ ಎಲ್ಲರ ಒಂದ್ರಾಗ ಕೊಡ್ಸೋಣ ಅಂತ ಇದ್ದೆ. ಹೌದಿಲ್ಲ ಅಂತಿದ್ರೆ ಮತ್ತೆ ಗೊತ್ತಿತ್ತ?
ಹಾ, ಅಂತೀವಿ.
ಇಲ್ಲ. ಈಗ ನೋಡಪ್ಪಿ, ಬಿ ಸಿ ಪಾದ ಎಲ್ಲದ? ನಾವು ಹಿಂಗುನು ಎಳ್ಯಾಕ್ ಬರಂಗಿಲ್ಲ, ಹಿಂಗುನು ಎಳ್ಯಾಕ್ ಬರಂಗಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ? ಪಾದನ ಸ್ವಲ್ಪ ವೃದ್ಧಿಸ್ತೀವಿ. ಇದನ್ನ ಏನ್ ಮಾಡ್ತೀವಿ? ಕೂಡಿಸ್ತೀವಿ. ಎಷ್ಟು ಡಿಗ್ರಿ ಸಿಗ್ತದಪ್ಪ?
90 ಡಿಗ್ರಿ.
90 ಸಿಗ್ತದ. ಅವಾಗ ಇದಕ್ಕೆ ನಾವೇನ್ ಕೊಡೋಣ? ಡಿ ಅಂತ ಕೊಡೋಣ. ಎ ಡಿ ಲಂಬ ಯಾವ್ದಕ್ಕ? ಬಿ ಸಿಗೆ. ಅರ್ಥ ಆತಪ್ಪಿ? ಸರಿ, ಸ್ವಲ್ಪ ಇದು ಏನಿದು ನಿಮ್ಗೆ ತ್ರಿಭುಜಗಳ ಒಂದು ಪರಿಚಯ ಅಷ್ಟೇ ಇದು. ಇದಾದ್ಮೇಲೆ ಇದನ್ನ ಬರ್ಕೋರಿ, ನಾವು ತೇಲ್ಸ್ ಪ್ರಮೇಯನ ಮಾಡೋಣ.
ಬರ್ಕೊಳಕ್ಕೆ.